बसंती, इन कुत्तों के सामने मत नाचना। सांबा।
ಅರೆ ಓ ಸಾಂಭಾ, ಕಿತ್ನೆ ಆದ್ಮಿ ಥೇ, ಬಸಂತಿ ಯೇ ಕುತ್ತೋ ಕೆ ಸಾಮ್ನೆ ಮತ್ ನಾಚೋ, ಏ ಹಾತ್ ಹಮ್ಕೋ they they Thakur. ಈ ಸಂಭಾಷಣೆಗಳು ಕೇವಲ ಶಬ್ದಗಳಲ್ಲ, ಇವು ಭಾರತೀಯ ಚಿತ್ರರಂಗದ ಒಂದು ಯುಗದ ಪ್ರತಿಧ್ವನಿ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಆರಂಭದಲ್ಲಿ ಬಾಲಿವುಡ್ನ ದಿಗಂತದಲ್ಲಿ ಒಂದು ಹೊಸ ಬರಹಗಾರರ ಜೋಡಿ ಸಲೀಂ ಜಾವೇದ್ ಇವರ ಲೇಖನಿಯಿಂದ ಹರಿದು ಬಂದ ಪದಗಳು ಅವರು ಬೆಳ್ಳಿತೆರೆಯ ಮೇಲೆ ಅಕ್ಷರಶಃ ಕ್ರಾಂತಿಯನ್ನೇ ಸೃಷ್ಟಿಸಿದವು. ಆ ಜೋಡಿ ಬರೆದ ಕತೆಗೆ ರಮೇಶ್ ಸಿಪ್ಪಿ ಅವರ ಅದ್ಭುತ ನಿರ್ದೇಶನದ ಸ್ಪರ್ಶ ಸಿಕ್ಕಾಗ ಭಾರತೀಯ ಚಿತ್ರರಂಗದ ಚರಿತ್ರೆಯನ್ನೇ ಸೃಷ್ಟಿಸಿದ ಒಂದು ಸಿನಿಮಾ ಜನ್ಮ ತಾಳಿತು. ಅದುವೇ ಶೋಲೆ.
ಭಾರತದ ಸಿನಿಮಾ ರಂಗದ ಎವರ್ ಗ್ರೀನ್ ಸಿನಿಮಾ ಅಂದ್ರೆ ಶೋಲೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಆಗಸ್ಟ್ ಹದಿನೈದರಂದು ಈ ಸಿನಿಮಾ ಬಿಡುಗಡೆ ಆಯಿತು. ಈ ಸಿನಿಮಾ ಬಿಡುಗಡೆ ಆಗಿ ಐವತ್ತು ವರ್ಷಗಳು ಆಗ್ತಾ ಇವೆ. ಸೊ ಈ ಸಿನಿಮಾಕ್ಕೂ ಕರ್ನಾಟಕಕ್ಕೂ ಒಂದು ಅವಿನಾಭಾವ ನಂಟಿದೆ. ಯಾಕಂತ ಹೇಳಿದ್ರೆ ಸಿನಿಮಾದ ಚಿತ್ರೀಕರಣ ನಡೆದಿರೋದು ಕರ್ನಾಟಕದಲ್ಲಿ.
ಬರೋಬ್ಬರಿ ಐವತ್ತು ವರ್ಷಗಳ ಹಿಂದೆ ತೆರೆಕಂಡ ಈ ಸಿನಿಮಾ ಇಂದಿಗೂ ಕೋಟ್ಯಾಂತರ ಜನರ ಹೃದಯದಲ್ಲಿ ಅಚ್ಚಳಿಯದೆ ಉಳಿದಿದೆ. ಗಬ್ಬರ್ನ ಅಟ್ಟಹಾಸ, ಜೈವೀರು ಸ್ನೇಹಗಾದೆ, ಬಸಂತಿಯ ತುಂಟತನ, ಠಾಕೂರ್ನ ಪ್ರತಿಜ್ಞೆ ಎಲ್ಲವೂ ಇಂದಿಗೂ ಸಿನಿಪ್ರಿಯರ ಮನದಲ್ಲಿ ಅಚ್ಚ ಹಸಿರಾಗಿದೆ. ಆರಂಭದಲ್ಲಿ ನಿಧಾನಗತಿಯಲ್ಲಿ ಪ್ರತಿಕ್ರಿಯೆ ಪಡೆದಿದ್ದ ಶೋಲೆ ನಂತರದ ದಿನಗಳಲ್ಲಿ ಗಲ್ಲಾಪಟ್ಟಿಯಲ್ಲಿ ಇತಿಹಾಸವನ್ನೇ ಸೃಷ್ಟಿಸಿತ್ತು. ಆದರೆ ಬಾಲಿವುಡ್ನ ಈ ಅಮರ ಕಾವ್ಯಕ್ಕೂ ಕರುನಾಡಿಗೂ ಒಂದು ಅವಿನಾಭಾವ ಸಂಬಂಧವಿದೆ ಎಂದ್ರೆ ನೀವು ನಂಬಲೇಬೇಕು. ಹೌದು, ಈ ಸಿನಿಮಾದ ಪ್ರತಿಯೊಂದು ದೃಶ್ಯ, ಪ್ರತಿಯೊಂದು ಸಂಭಾಷಣೆ, ಪ್ರತಿಯೊಂದು ಭಾವನೆ ಸೆರೆಯಾಗಿದ್ದು ನಮ್ಮದೇ ಕರ್ನಾಟಕದ ಮಣ್ಣಿನಲ್ಲಿ. ರಾಮಗಡ ಎಂಬ ಹೊಸ ಊರಿನ ಸೃಷ್ಟಿ. ರಮೇಶ್ ಸಿಪ್ಪಿ ಅವರ ನಿರ್ದೇಶನದಲ್ಲಿ ಅಮಿತಾಬ್ ಬಚ್ಚನ್, ಧರ್ಮೇಂದ್ರ, ಹೇಮಮಾಲಿನಿ, ಜಯ ಬಚ್ಚನ್, ಸಂಜೀವ್ ಕುಮಾರ್ ಮತ್ತು ಅಮ್ಜದ್ ಖಾನ್ ಅವರಂತಹ ದಿಗ್ಗಜರ ದಂಡೇ ನಟಿಸಿತ್ತು. ಆಕ್ಷನ್, ಹಾಸ್ಯ, ಪ್ರೀತಿ, ಸ್ನೇಹ, ಸೇಡು ಹೀಗೆ ನವರಸಗಳನ್ನು ಒಳಗೊಂಡಿದ್ದ ಶೋಲೆ ಒಂದು ಪರಿಪೂರ್ಣ ಮನೋರಂಜನಾ ಕಾವ್ಯವಾಗಿ ಹೊರಹೊಮ್ಮಿತ್ತು. ಈ ಸಿನಿಮಾದ ಕಥಾಹಂದರ ನಡೆಯುವ ರಾಮಗಡ ಎಂಬ ಕಾಲ್ಪನಿಕ ಗ್ರಾಮ ವಾಸ್ತವದಲ್ಲಿ ಅಸ್ತಿತ್ವದಲ್ಲಿದ್ದುದು ನಮ್ಮ ಬೆಂಗಳೂರಿನಿಂದ ಕೇವಲ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ರಾಮನಗರದ ರಾಮದೇವರ ಬೆಟ್ಟದ ತಪ್ಪಲಿನಲ್ಲಿ. ಇಂದು ನಾವು ಕಾಣುವ ಈ ಭವ್ಯವಾದ ಬೆಟ್ಟಗಳ ಸಾಲಿನ ನಡುವೆ ಇದ್ದ ಬರಡು ಭೂಮಿಯನ್ನು ಶೋಲೆ ಚಿತ್ರತಂಡವು ಸಂಪೂರ್ಣ ಹಳ್ಳಿಯಾಗಿ ಪರಿವರ್ತಿಸಿತ್ತು. ಕೇವಲ ಕಲ್ಲು ಮಣ್ಣಿನಿಂದ ಕೂಡಿದ ಆ ಜಾಗದಲ್ಲಿ ಒಂದು ಇಡೀ ಸಾಮ್ರಾಜ್ಯವನ್ನೇ ಸೃಷ್ಟಿಸಲಾಗಿತ್ತು. ಶೋಲೆಯಲ್ಲಿ ಕಾಣುವ ಠಾಕೂರ್ನ ಭವ್ಯವಾದ ಮನೆ, ಗಬ್ಬರ್ನ ಭಯಾನಕ ಸಾಮ್ರಾಜ್ಯ, ಜೈವೀರು ಹಾಡು ಹೇಳುವ ದೇವಸ್ಥಾನ, ಬಸಂತಿ ಚಟಕಾ ಬಂಡಿ ಓಡಿಸಿಕೊಂಡು ಬರುವ ಒರಟು ರಸ್ತೆಗಳು, ಇವೆಲ್ಲವೂ ಸಿನಿಮಾ ತಂಡದವರು ತಮ್ಮ ಕಲ್ಪನೆಗೆ ತಕ್ಕಂತೆ ಇಲ್ಲಿಯೇ ನಿರ್ಮಿಸಿದ್ರು. ಐವತ್ತು ವರ್ಷಗಳ ಹಿಂದೆ ಸಿನಿಮಾಕ್ಕಾಗಿ ನಿರ್ಮಿಸಿದ ಸೆಟ್ಗಳು ಇಂದೂ ಇಲ್ಲ. ಠಾಕೂರ್ನ ಮನೆ ಇದ್ದ ಸ್ಥಳದಲ್ಲಿ ಈಗ ಅರಣ್ಯ ಇಲಾಖೆ ನೆಟ್ಟ ಮರಗಳು ದಟ್ಟವಾಗಿ ಬೆಳೆದು ನಿಂತಿವೆ. ಆದ್ರೆ ಆ ಜಾಗಕ್ಕೆ ಹೋದ್ರೆ ಇಂದಿಗೂ ಶೋಲೆಯ ನೆನಪುಗಳು ಗಾಳಿಯಲ್ಲಿ ತೇಲಿ ಬರುವಂತೆ ಭಾಸವಾಗುತ್ತವೆ.
ಅರೆ ಓ ಸಾಂಬಾ, ಕಿತ್ನೆ ಆದ್ಮಿ ತೆ ಯಹಾಂ ಸೆ ಪಚಾಸ್ ಪಚಾಸ್ ಕೋಸ್ ದೂರ್ ಗಾಂವ್ ಮೇ ಜಬ್ ಬಚ್ಚಾ ರೋತಾ ಹೈ ತಬ್ ಮಾ ಕೆಹತಿ ಹೈ ಬೇಟಾ ಸೋ ಜಾ ನೈ ತೋ ಗಬ್ಬರ್ ಆ ಜಾಯೇಗಾ. ಇದು ಈ ಶೋಲೆ ಮೂವಿಯ ಫೇಮಸ್ ಡೈಲಾಗ್. ಈ ಮೂವಿಯಲ್ಲಿ ಹೈಲೈಟ್ ಗಬ್ಬರ್ ಸಿಂಗ್ನ ಪಾತ್ರ. ಗಬ್ಬರ್ ಸಿಂಗ್ ಆಗಿ ಈ ಸಿನಿಮಾದಲ್ಲಿ ಅಮ್ಜದ್ ಖಾನ್ ಅವರು ನಟಿಸಿದ್ದಾರೆ.
ಸ್ಥಳೀಯರು ಮತ್ತು ಪ್ರವಾಸಿಗರು ಈ ಪ್ರದೇಶವನ್ನು ಇಂದಿಗೂ ಶೋಲೆ ಬೆಟ್ಟ, ಶೋಲೆ ಹಳ್ಳಿ ಎಂದೇ ಪ್ರೀತಿಯಿಂದ ಕರೆಯುತ್ತಾರೆ. ಕೆಲವರು ರಾಮದೇವರ ಬೆಟ್ಟಕ್ಕೆ ಚಾರಣಕ್ಕೆಂದು ಬಂದ್ರೆ, ಇನ್ನು ಅನೇಕರು ವಿಶೇಷವಾಗಿ ಉತ್ತರ ಭಾರತದಿಂದ ಬರುವ ಪ್ರವಾಸಿಗರು ರಾಮಗಢವನ್ನು ನೋಡುವ ಸಲುವಾಗಿಯೇ ಇಲ್ಲಿಗೆ ಆಗಮಿಸ್ತಾರೆ. ಇಡೀ ಭಾರತವನ್ನು ಬಿಟ್ಟು ರಮೇಶ್ ಸಿಪ್ಪಿ ಅವರು ರಾಮನಗರವನ್ನೇ ಏಕೆ ಆಯ್ಕೆ ಮಾಡಿದ್ರು? ಅದೊಂದು ರೋಚಕ ಕತೆ. ರಮೇಶ್ ಸಿಪ್ಪಿ ಅವರು ತಮ್ಮ ಸಿನಿಮಾದ ಚಿತ್ರೀಕರಣವನ್ನು ಚಂಬಲ್ ಕಣಿವೆಯಂತಹ ಪ್ರದೇಶಗಳಿಗಿಂತ ದೂರ ಮಾಡಲು ಬಯಸಿದ್ರು. ಅವರಿಗೆ ತಮ್ಮ ರಾಮಗಢದ ಒಂದು ವಿಶಿಷ್ಟವಾದ, ಈ ಹಿಂದೆಂದೂ ಕಂಡರಿಯದ ಹಿನ್ನೆಲೆ ಬೇಕಿತ್ತು. ಅದಕ್ಕಾಗಿ ಅವರು ತಮ್ಮ ತಂಡವನ್ನು ದೇಶದ ಬೇರೆ ಬೇರೆ ಭಾಗಗಳಿಗೆ ಕಳಿಸಿದ್ರು. ತಂಡವು ಮಂಗಳೂರು, ಬೆಂಗಳೂರು ಮಾರ್ಗ ಕೊಚ್ಚಿನ ಕೆಲವು ಸ್ಥಳಗಳನ್ನು ಪರಿಶೀಲಿಸಿತು. ಆದ್ರೆ ಯಾವುದೂ ಸಿಪ್ಪಿ ಅವರ ಮನಸ್ಸಿಗೆ ಹಿಡಿಸಿರ್ಲಿಲ್ಲ. ಆಗ್ಲೇ ಬೆಂಗಳೂರಿನ ಬಳಿ ಇರುವ ರಾಮನಗರದ ಬಗ್ಗೆ ಅವರಿಗೆ ಮಾಹಿತಿ ಸಿಕ್ಕಿದ್ದು. ರಮೇಶ್ ಸಿಪ್ಪಿ ಅವರು ಸಿನಿಮಾಟೋಗ್ರಾಫರ್ ದ್ವಾರಕಾ ದಿವೇಚ ಅವರೊಂದಿಗೆ ವಿಮಾನದಲ್ಲಿ ಬೆಂಗಳೂರಿಗೆ ಬಂದಿಳಿದ್ರು. ರಾಮನಗರದ ನೆಲಕ್ಕೆ ಕಾಲಿಟ್ಟ ಅವರಿಗೆ ತಾವು ಹುಡುಕುತ್ತಿರುವ ಜಗತ್ತು ಕಣ್ಣೆದುರು ಅನಾವರಣಗೊಂಡಿತ್ತು. ಬೃಹದಾಕಾರವಾದ ಬಂಡೆಗಳ ವ್ಯೂಹ, ಬಿಸಿಲಿಗೆ ಒಣಗಿದ ಒರಟು ನೆಲ, ಅಲ್ಲಲ್ಲಿ ಚುಕ್ಕಿ ಇಟ್ಟಂತೆ ನಿಂತಿದ್ದ ಮುಳ್ಳಿನ ಪೊದೆಗಳು. ದ್ವಾರಕಾ ದಿವೇಚ ಅವರ ಕ್ಯಾಮೆರಾ ಕಣ್ಣಿಗೆ ಇದಕ್ಕಿಂತ ಉತ್ತಮವಾದ ಕ್ಯಾನ್ವಾಸ್ ಬೇಕಾಗಿರಲಿಲ್ಲ. ಇಲ್ಲಿನ ಭೂಪ್ರದೇಶದ ರಿಯಲಿಸ್ಟಿಕ್ ಸ್ಪರ್ಶ ಮತ್ತು ಅದರಲ್ಲಿದ್ದ ಒಂದು ಬಗೆಯ ಕ್ರೌರ್ಯ ಶೋಲೆಯ ಕತೆಗೆ ಹೇಳಿ ಮಾಡಿಸಿದಂತಿತ್ತು. ತಕ್ಷಣವೇ ಅವರು ಈ ಸ್ಥಳವನ್ನು ಅಂತಿಮಗೊಳಿಸಿದ್ರು. ರಾಮನಗರದಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ನಡೆದ ಶೋಲೆ ಚಿತ್ರೀಕರಣ ಅಲ್ಲಿನ ಸ್ಥಳೀಯರಿಗೆ ಒಂದು ದೊಡ್ಡ ಹಬ್ಬದಂತಿತ್ತು. ಅದುವರೆಗೂ ಶಾಂತವಾಗಿದ್ದ ಆ ಹಳ್ಳಿಯಲ್ಲಿ ಬಾಲಿವುಡ್ನ ದೊಡ್ಡ ತಾರೆಯರ ದಂಡೇ ಬೀಡುಬಿಟ್ಟಿತ್ತು. ಬೆಟ್ಟದ ಕೆಳಗೆ ನಿರ್ಮಿಸಲಾಗಿದ್ದ ತಾತ್ಕಾಲಿಕ ಗ್ರಾಮ, ರೈಲು ನಿಲ್ದಾಣ ಮತ್ತು ಇತರ ಬೃಹತ್ ಸೆಟ್ಗಳು ಅಂದಿನ ಗ್ರಾಮಸ್ಥರಿಗೆ ಮಹಾ ಅಚ್ಚರಿಯನ್ನುಂಟು ಮಾಡಿದ್ವು.
ಈ ಹಳ್ಳಿ ಶೋಲೆ ಹಳ್ಳಿ ಅಂತಾನೂ ಕರೀತಾರೆ. ಇದು ಮೂಲತಃ ಆ ಆ ಶೋಲೆ ಸಿನಿ sholay cinema shooting ಆಗುವ ಸಮಯದಲ್ಲಿ ಈ ಹಳ್ಳಿ ಸಂಪೂರ್ಣವಾಗಿ ಯಾವುದೇ ಮನೆಗಳಿರ್ಲಿಲ್ಲ, ಫುಲ್ ಬ್ಲ್ಯಾಂಕ್ ಆಗಿತ್ತು. ಆಮೇಲೆ ಈ ಇಲ್ಲಿ ಬರ್ಲಿಕ್ಕೂ ರಸ್ತೆನೂ ಕೂಡ ಇರ್ಲಿಲ್ಲ. ಹಾಗಾಗಿ ಆ ಸಿನಿಮಾ ತಂಡದವರೇ ಅಲ್ಲಿಂದ ಇಲ್ಲಿಗೆ ಕನೆಕ್ಟ್ ಆಗುವಾಗೆ ರಸ್ತೆ ಮಾಡಿದ್ದು. ನೀವೊಂದು ಸೀನ್ ನೋಡ್ಬೋದು, ಈ ಸಿನಿಮಾದಲ್ಲಿ ರಾಮನಗರ ರಾಮನಗರಕ್ಕೆ ಅಮಿತಾಬ್ ಬಚ್ಚನ್ ಮತ್ತೆ ಧರ್ಮೇಂದ್ರ ಜಯ ಜಯ ಮತ್ತು ವೀರು ಕ್ಯಾರೆಕ್ಟರ್ ಹಾಕಿದಿರುವಂತಹ ಧರ್ಮೇಂದ್ರ ಅವರು ಎಂಟ್ರಿ ಕೊಡ್ತಾರೆ. ಅವರು ಎಂಟ್ರಿ ಕೊಡ್ಬೇ ಎಂಟ್ರಿ ಕೊಡ್ಬೇಕಾಗ ಆದಾಗ ಹೇಮಾ ಮಾಲಿನಿ ಅವರನ್ನ ಜಟಕ ಬಂಡಿಯಲ್ಲಿ ಕರ್ಕೊಂಡ್ ಬರ್ಲಿಕ್ಕೆ ಹೋಗ್ತಾರೆ. ಆ ಜಟಕ ಬಂಡಿಯಲ್ಲಿ ಬರುವ ಸೀನ್, ಆ ಜಟಕ ಬಂಡಿ ಶೂಟಿಂಗ್ ಆಗಿದ್ದ ಸ್ಥಳವೇ ಈ ಹಳ್ಳಿ. ಅಲ್ಲಿಂದ ಈ ಬೆಟ್ಟದವರೆಗೆ ಜಟಕ ಬಂಡಿಯಲ್ಲಿ ಬರುವಂತ ಒಂದು ಸೀನ್ ಇದೆ. ಇಬ್ರು ಮಾತಾಡ್ಕೊಂಡ್ ಬರುವಂತದ್ದು, ಪಟ ಪಟ ಅಂತ ಹೇಳಿ ಬಸಂತಿ ಮಾತಾಡ್ತಾಳೆ. ಇವತ್ತಿಗೂ ಬಸಂತಿ ಮಾತಾಡೋ ಆ ಕ್ಯಾರೆಕ್ಟರ್ನ ನೀನು ಬಸಂತಿ ತರ ಮಾತಾಡ್ಬೇಡ ಅಂತಾನು ಹೋಲಿಸ್ತಾರೆ. ಸೊ ಅಷ್ಟು ಫೇಮಸ್ ಆಗಿತ್ತು ಆ ಬಸಂತಿ ಕ್ಯಾರೆಕ್ಟರ್, ಹೇಮಮಾಲಿನಿ ಅವರು ಮಾಡಿರುವಂತ ಕ್ಯಾರೆಕ್ಟರ್. ಸೊ ಆ ಕ್ಯಾರೆಕ್ಟರ್ ಕೂಡ ಈ ಹಳ್ಳಿಯಲ್ಲೇ ಸಂಪೂರ್ಣವಾಗಿ ಚಿತ್ರೀಕರಣಗೊಂಡಿದ್ದು. ಈ ಶೋಲೆ ಸಿನಿಮಾದಲ್ಲಿ ಒಂದು ಮನೆ ಇರ್ತದೆ, ಅದು ಠಾಕೂರ್ ಮನೆ. ಆ ಠಾಕೂರ್ ಮನೆ ಕಟ್ಟಿರೋದು ಇದೇ ಪ್ಲೇಸ್ ಅಲ್ಲಿ. ಇವಾಗ ಈ ಪ್ಲೇಸ್ ಅನ್ನ ಠಾಕೂರ್ ಮನೆ ಇದ್ದ ಪ್ಲೇಸ್ ಅಲ್ಲಿ ತುಂಬಾ ಸಾಕಷ್ಟು ಐವತ್ತು ವರ್ಷಗಳ ಹಿಂದೆ ಇದು ತುಂಬಾ ಸಮತಟ್ಟಾದ ಒಂದು ಪ್ರದೇಶವಾಗಿತ್ತು. ಆಮೇಲೆ ಇಲ್ಲಿ ಯಾವುದೇ ರೀತಿಯ ಮನೆ ಇದು ಮರಗಳಾಗ್ಲಿ ಏನು ಇರಲಿಲ್ಲ. ಆದ್ರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮರಗಳನ್ನು ಇಲ್ಲಿ ನೆಟ್ಟು ಈಗ ಮರಗಳು ದೊಡ್ಡದಾಗಿವೆ. ಸೊ ಹಾಗಾಗಿ ಇಲ್ಲಿದ್ದ ಎಲ್ಲ ಪ್ರಾಪರ್ಟಿ, ಆ ಶೋಲೆಗಾಗಿ ನಿರ್ಮಿಸಿದ ಮನೆನ ಎಲ್ಲ ಡೆಮಾಲಿಷ್ ಮಾಡಿದ್ದಾರೆ. ನೀವು ನೋಡ್ಬೋದು ಅಮಿತಾಬ್ ಬಚ್ಚನ್ ಮತ್ತೆ ಜಯ ಬಹಾದೂರ್ ಇದು ಒಂದು ಒಂದು ಸೀನ್ ಇರ್ತದೆ, ರೊಮ್ಯಾಂಟಿಕ್ ಸೀನ್ ಇರುತ್ತೆ. ಆ ಸೀನ್ಗಳೆಲ್ಲ ಈ ಇದೇ ಒಂದು ಸ್ಥಳದಲ್ಲಿ ಶೂಟ್ ಆಗಿರುವಂತದ್ದು.
ಚಿತ್ರತಂಡವು ಇಲ್ಲಿನ ಕಠಿಣ ಹವಾಮಾನ ಮತ್ತು ಭೌಗೋಳಿಕ ಪರಿಸ್ಥಿತಿಗಳನ್ನು ಎದುರಿಸಿ ಒಂದು ಅದ್ಭುತ ಜಗತ್ತನ್ನೇ ಸೃಷ್ಟಿಸಿತ್ತು. ಅಂದಿನ ತಂತ್ರಜ್ಞಾನದ ಕೊರತೆಯ ನಡುವೆಯೂ ಅವರು ತೋರಿದ ಪರಿಶ್ರಮ ಅಪಾರ. ಶೋಲೆ ಸಿನಿಮಾದಲ್ಲಿ ಕೆಲಸ ಮಾಡಿದ ಹಾಗೂ ಚಿತ್ರೀಕರಣವನ್ನು ಕಣ್ಣಾರೆ ಕಂಡ ಸ್ಥಳೀಯರಿಗೆ ಇಂದಿಗೂ ಆ ದಿನಗಳು ನಿನ್ನೆಯಷ್ಟೇ ನಡೆದಂತೆ ನೆನಪಿನಲ್ಲಿದೆ.
ಅಲ್ಲಿ ವಾಸ್ತನ ಇದ್ದೋ ನಾವು.
ಹ್ಮ್ ಎಲ್ಲಾದ್ರಿ?
ಅಲ್ಲಿ ಕಟ್ಟೆ ತಾವು ಮನೆ ಇತ್ತು ನಮ್ಮದು, ಮನೆ ಕೊಟ್ಟಿದ್ರು.
ಓಕೆ. ಹ್ಮ್
ಮೇನ್ ರೋಡ್ ಆಗದಲ್ಲ, ಹೊಸ ರೋಡು, ಅಲ್ಲಿ ನಮ್ಮ ಮನೆಗಳಿದ್ದು.
ಹ್ಮ್ ಹ್ಮ್ ಹ್ಮ್
ಆವಾಗ ಹೇಮ ಬಚ್ಚನು, ಆಮೇಲೆ ಧರ್ಮಿಂದರು, ಹೇಮ ಮಾಲಿನಿ ಅವರೆಲ್ಲ ಶೂಟಿಂಗ್ ಎತ್ತಿ ಗವಿಯಿಂದ ಕುದುರೆ ಮೇಲೆ ಬಂದಾಗ, ಅವರು ಓಡಿ ಬಂದಾಗ, ಆ ಯಮ್ಮ ಓಡಿ ಬಂದಾಗ ಅಲ್ಲಿ ಕಟ್ಟೆ ತಾವು ಅಲ್ಲೇ ಶೂಟಿಂಗ್ ಮಾಡಿ ಎಲ್ಲ ಕಾಡೆ.
ಹ್ಮ್ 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 ನೀವೆಲ್ಲರೂ ಹ್ಮ್ ಹ್ಮ್ ಓಕೆ.
ಅದು ಮಾತ್ರ ಜಾಗ ಚೆನ್ನಾಗಿತ್ತು. ಶೂಟಿಂಗ್ನವ್ರು ಬಂದಾಗೆಲ್ಲ ಅಲ್ಲಿಗೆ ಬರೋರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಪೇಪರ್ ಹಚ್ಚಿ ಗವಿಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಯಮ್ಮ ಗವಿಯಿಂದ ಅವರು ಹೇಮ ಬಚ್ಚನ್ ಅಂದ್ರಲ್ಲ, ಅವರು ಓಡಿಸ್ಕೊ ಬಂದಾಗ ಅವರು.
ಹ್ಮ್ ಹ್ಮ್ ನೀವು ಕುದುರೆ ಓಡಿಸೋದು ನೋಡಿದ್ದೀರಾ? ಬಸಂತಿ ಕುದುರೆ ಓಡಿಸೋದು. ಓಕೆ. ಹ್ಮ್ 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 ಹ್ಮ್
ಇದೆಲ್ಲ ಹಂಚಿನ ಮನೆನೇ, ಹಂಚಿನ ಮನೆ, ಅಂಗಡಿ, ಹೋಟ್ಲು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಮದುವೆನೂ ಕೂಡ ಆಯಿತು.
ಓ, ಸಿನಿಮಾ ನೋಡಿದ್ದೀರಾ ನೀವು ಆ ಸಿನಿಮಾನ?
ಹ್ಞೂ ಸಿನಿಮಾನು ನೋಡ್ದೋ. ನಮ್ಮ ಸಣ್ಣಕ್ಕಿಲ್ಲಿ ಅವರು ಪಬ್ಲಿಕ್ಕು ಶೂಟಿಂಗ್ ನಡಿಯುವಾಗ ಚೆನ್ನಾಗೇ ನೋಡ್ದೋ ನಾವು.
ಹ್ಮ್ ಹ್ಮ್ ಹೇಗೆ?
ಊಟಕ್ಕೆ ದರಿದ್ರ ಆ ಧರ್ಮಿಂದರು ನಮಗೆಲ್ಲ ನೂರು ನೂರು ರೂಪಾಯಿ ಕಾಸು ಕೊಟ್ಟು ಎಲ್ಲ.
ಹ್ಮ್ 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 ಹಾಂ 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 ಆಗಿನ ಕಾಲದಲ್ಲಿ.
ಹ್ಞೂ, ಅವ್ರು ಊಟ ತಂದಾಗ ನಮಗೂ ಊಟನೂ ಕೊಟ್ಟರು, ಎಲ್ಲ ಕೊಟ್ಟರು.
ಹಾ ಹಾ ಓಕೆ ಹಾ ಹಾ
ಶೋಲೆ ಕೇವಲ ಒಂದು ಸಿನಿಮಾ ಆಗಿರದೆ ಕರ್ನಾಟಕದ ಭೂಮಿಯ ಮೇಲೆ ಹುಟ್ಟಿದ ಒಂದು ಅದ್ಭುತ ಕಲಾಕೃತಿ. ಈ ಸಿನಿಮಾಕ್ಕೆ ರಾಮನಗರ ರಾಮದೇವರ ಬೆಟ್ಟ ನೀಡಿದ ಕೊಡುಗೆ ಅಪಾರ. ಇಂದಿಗೂ ಈ ಸ್ಥಳಕ್ಕೆ ಭೇಟಿ ನೀಡುವ ಪ್ರವಾಸಿಗರು ಶೋಲೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾರೆ.
ಭಾಳ ಒಳ್ಳೆ ವಿಚಾರನೇ. ಅಂದರೆ ನ್ಯಾಷನಲ್ ಲೆವೆಲ್ ಮೂವಿ ಅಥವಾ ಇಡೀ ಭಾರತ ನೋಡುವಂಥ ಮೂವಿ ಕರ್ನಾಟಕದಲ್ಲಿ ತೆಗೆದಿರುವಂಥದ್ದು.
ಹ್ಮ್
ಅದು ಬಿಟ್ಟು ಸಹ ಕರ್ನಾಟಕದ ಬೇರೆ ಬೇರೆ ಜಾಗಗಳಲ್ಲಿ ಕೂಡ ಸುಮಾರಷ್ಟು ಹಿಂದಿ ಮೂವಿ ಆಗಲಿ, ಬೇರೆ ಭಾಷೆಗಳ ಮೂವಿ ಆಗಲಿ ತೆಗೆದಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ನಮಗೆ ಬಹಳ ಹೆಮ್ಮೆ ಇದೆ.
ಹ್ಮ್
Wasn't aware about the significance of this place, but I got to know through my husband that, okay, the shooting of Sholay happened here.
Okay.
So I was very intrigued of like, okay, let's go and see the place. And he has been here for like uh, two, three times and more than that, in fact. It's his like hangout place and, you know, he enjoys there. And I was like, okay, let's go and I'll also enjoy and I'll see uh, like what's all there. The shooting happened. So a cult movie.
Hmm.
And uh, recently I've been through uh, the, the Javed Akhtar's, uh, you know, uh, the uh, when he was talking, yes, the documentary.
Documentary? Hmm. Yeah.
And when he talked about like how he, he uh, came up with the Sholay idea and how, what was all about.
Hmm.
ಆದರೆ ಇಲ್ಲಿ ಶೋಲೆಯ ಚಿತ್ರೀಕರಣ ನಡೆದಿದೆ ಎಂದು ಅಧಿಕೃತವಾಗಿ ತಿಳಿಸಲು ಯಾವುದೇ ಗುರುತುಗಳಾಗಲಿ ಸ್ಮಾರಕಗಳಾಗಲಿ ಇಲ್ಲದಿರುವುದು ಒಂದು ಸಣ್ಣ ಕೊರಗು. ಹಚ್ಚ ಹಸಿರಿನಿಂದ ಕೂಡಿರುವ ಈ ಪ್ರಕೃತಿ ಮತ್ತು ಪರಿಸರಕ್ಕೆ ಹಾನಿಯಾಗಬಾರದು ಎಂಬ ಕಾರಣಕ್ಕಾಗಿ ಅರಣ್ಯ ಇಲಾಖೆ ಇಲ್ಲಿ ಶೋಲೆ ಸಂಬಂಧಿತ ಯಾವುದೇ ನಿರ್ಮಾಣಗಳಿಗೆ ಅವಕಾಶ ನೀಡಲಿಲ್ಲ. ಒಂದೆಡೆ ಪ್ರಕೃತಿಯನ್ನು ಅದರ ಮೂಲ ರೂಪದಲ್ಲಿ ಉಳಿಸಿಕೊಂಡಿರುವುದು ಶ್ಲಾಘನೀಯವಾದರೆ, ಮತ್ತೊಂದೆಡೆ ಭಾರತೀಯ ಚಿತ್ರರಂಗದ ಇಷ್ಟು ದೊಡ್ಡ ಮೈಲುಗಲ್ಲಿನ ಕುರುಹುಗಳೇ ಇಲ್ಲದಿರುವುದು ಬೇಸರವನ್ನು ಉಂಟು ಮಾಡಿಸುತ್ತದೆ.
ಮೂವಿ ಪಾಯಿಂಟ್ ನೋಡೋಕ್ಕೆ ಅಂತ ಸುಮಾರು ಜನ ಬರ್ತಾರೆ.
ಹ್ಮ್ ಹ್ಮ್
ಜಾಸ್ತಿ ಅತಿ ಹೆಚ್ಚಾಗಿ ಏನೇ ಬರೋದು ಏನಿದ್ರು ಟ್ರೆಕ್ಕಿಂಗ್ ಮಾಡೋಕೆ ಬರ್ತಾರೆ.
ಹ್ಮ್ ಹ್ಮ್
ಟ್ರೆಕ್ಕಿಂಗು ಮತ್ತು ರಾಮದೇವರ ಬೆಟ್ಟ ಇದೆ, ದೇವಸ್ಥಾನ ಇದೆ, ಇನ್ನು ವ್ಯೂ ಪಾಯಿಂಟ್ ಇದೆ, ಅದನ್ನ ನೋಡೋಕೆ ಬರ್ತಾರೆ.
ಹ್ಮ್ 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 ಹ್ಮ್
ವಲ್ಚರ್ ಇದೆ, ವಲ್ಚರ್ ನೋಡೋಕೆ ಬರ್ತಾರೆ. ಏನಿದ್ರು ಶೋಲೆ ಬಗ್ಗೆ ಕೇಳ್ಕೊಂಡು ಹಿಂದಿ ಜನ ಜಾಸ್ತಿ ಬರ್ತಾರೆ.
ಹ್ಮ್ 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 ಅಂದ್ರೆ ಯಾವ ಕಡೆಯಿಂದ ಜಾಸ್ತಿ ಬರ್ತಾರೆ?
ಹಿಂದಿಯಿಂದ ಆಮೇಲೆ ಮುಸ್ಲಿಮ್ಸ್
ನಾರ್ತ್ ಇಂಡಿಯನಾ, ನಮ್ಮ ಕರ್ನಾಟಕದವರ, ಯಾವ ಕಡೆಯಿಂದ?
ನಾರ್ತ್ ಕರ್ನಾಟಕದಿಂದನೂ ಬರ್ತಾರೆ, ನಾರ್ತ್ ಇಂಡಿಯನ್ನಿಂದನೂ ಜಾಸ್ತಿ ಬರ್ತಾರೆ.
ಓಕೆ ಹ್ಮ್ ಹಾ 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 ನವಗ್ರಹ.
ನವಗ್ರಹ ಮೂವಿ ಇದು ದರ್ಶನ್ದು ಮೂವಿ ಐತಲ್ಲ, ಅದರಲ್ಲಿ ಇವರು ಪ್ರಭಾಕರ್ ಮಗ ವಿನೋದ್ ಪ್ರಭಾಕರ್ ವಿನೋದ್ ಪ್ರಭಾಕರ್ ಒಂದು ಮೌಂಟೇನ್ ಹತ್ತುತ್ತಾರಲ್ಲ, ದಿಸ್ ಇದೇ ಮೌಂಟೇನು ಅಲ್ಲಿ ಮೇಲ್ಗಡೆಯಿಂದ ಎಲ್ಲ, ಹಾಂ ಅದೆಲ್ಲ ಬರುತ್ತೆ.
ಹ್ಮ್ ಓಕೆ ಹಾ ವಿನೋದ್ ಪ್ರಭಾಕರ್. ಹಾ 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 ಅದು ಮೌಂಟೇನ್ ಅದು. ಓಕೆ. ಸಾಹಸ ದೃಶ್ಯಗಳನ್ನೆಲ್ಲ ಜಾಸ್ತಿಯಾಗಿ ಈ ಬೆಟ್ಟಗಳಲ್ಲೆಲ್ಲ ಮಾಡ್ತಾರೆ.
ಹ್ಞೂ ಹಾಂ ಏನೇ ಇದ್ರು ಸುಮಾರು ಎಷ್ಟೇ ಅಂದರೆ ಬೆಟ್ಟಗಳಲ್ಲಿ ಸಾಹಸ ಮಾಡೋದೆಲ್ಲ ಏನಿದ್ರು ಆಲ್ಮೋಸ್ಟ್ ಎಲ್ಲ ಇಲ್ಲೇ ಮಾಡಿರೋದು.
ಬೇರೆ ಯಾವ್ದಾದ್ರು ಸಿನಿಮಾ? ಹ್ಮ್ ಹ್ಮ್ ರಾಮನಗರ ಬೆಟ್ಟದಲ್ಲಿ ಬಂದು ಈ ಸಿನಿಮಾದ ಶೂಟಿಂಗ್ಗೋಸ್ಕರ ಈ ಈ ಸಿನಿಮಾದ ಪ್ರೊಡಕ್ಷನ್ ಟೀಮೇ ಹೋಲ್ ಸೆಟ್ ನಿರ್ಮಾಣ ಮಾಡಿತ್ತು.
ಹ್ಞೂ.
ಅದರಲ್ಲಿ ಈ ಬೆಟ್ಟದ ಮೇಲೆ ಕಲ್ಲುಗಳನ್ನು ಜೋಡಿಸಿ ಒಂದು ಕೋಟೆ ತರ ಮಾಡಿದ್ದಾರೆ. ಇದೇ ಕೋಟೆಯಲ್ಲಿ ಈ ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಗಬ್ಬರ್ ಸಿಂಗ್, ಅಮಿತಾಬ್ ಬಚ್ಚನ್, ಅಮಿತಾಬ್ ಬಚ್ಚನ್ ಜೈ ಜೈ ಪಾತ್ರ ಇರ್ಬೋದು, ಧರ್ಮೇಂದ್ರ ಅವರ ವೀರು ಪಾತ್ರ ಇರ್ಬೋದು, ಅವರೆಲ್ಲ ಫೈಟ್ ಮಾಡೋ ಸೀನ್ಗಳು ಇದೇ ಪ್ಲೇಸಲ್ಲಿ ನಡೆದಿದೆ. ಇದೇ ನೋಡಿ, ನೀವು ನೋಡ್ಬೋದು, ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಇಂಥ ಕಲ್ಲುಗಳನ್ನು ಹಾಕಿ ಸಾಹಸ ಸಾಹಸವನ್ನು ಮಾಡ್ಲಿಕ್ಕೆ ಹೋಗಿದ್ರು. ಎಷ್ಟು ಚಂದವಾಗಿ ಕಲ್ಲು ಹಾಕಿದ್ದಾರೆ ಅಂತ ನೀವೇ ನೋಡ್ಬೋದು. ಲೈನ್ ಆಗಿ ಒಂದು ಶೂಟಿಂಗೋಸ್ಕರನೇ ಅವ್ರಿಗೆ ಕಲ್ಲು ಜೋಡಿಸಿಟ್ಟಿದ್ದಾರೆ. ಅದೇ ಕಲ್ಲುಗಳು, ಅದೇ ಶೂಟಿಂಗಿಗೆ ಮಾಡಿರುವಂಥ ಕಲ್ಲುಗಳು ಇವತ್ತಿಗೂ ಹಾಗೇ ಇದ್ದಾವೆ.
ಒಟ್ಟಿನಲ್ಲಿ ಶೋಲೆ ಸಿನಿಮಾ ಕರ್ನಾಟಕದ ಪ್ರವಾಸೋದ್ಯಮಕ್ಕೂ ಪರೋಕ್ಷವಾಗಿ ಕೊಡುಗೆ ನೀಡಿದೆ. ಶೋಲೆ ಸಿನಿಮಾ ಐವತ್ತು ವರ್ಷಗಳನ್ನು ಪೂರೈಸುತ್ತಿರುವ ಈ ಸಂದರ್ಭದಲ್ಲಿ ಕರ್ನಾಟಕದ ಮಣ್ಣಿಗೂ ಈ ಸಿನಿಮಾಗೂ ಇರುವ ನಂಟನ್ನು ನೆನಪಿಸಿಕೊಳ್ಳುವುದು ಪ್ರತಿಯೊಬ್ಬ ಕನ್ನಡಿಗರಿಗೂ ಹೆಮ್ಮೆಯ ಸಂಗತಿ. ಭಾರತೀಯ ಚಿತ್ರರಂಗದ ಈ ಸುವರ್ಣ ಅಧ್ಯಾಯ ನಮ್ಮ ಕರುನಾಡಿನ ಕಲ್ಲು ಮಣ್ಣಿನ ಮೇಲೆ ಅರಳಿದ್ದು ಚರಿತ್ರೆಯಲ್ಲಿ ಅಜರಾಮರವಾಗಿ ಉಳಿಯಲಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.